ಈಗಲ್ಟನ್ ರೆಸಾರ್ಟ್ನಲ್ಲಿ ಏನಿದ್ದಾರೆ ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್, ಅಲ್ಲಿ ಈಗ ಎಲ್ಲಾ ರೂಮ್ಸ್ ನಾಳೆ ಬುಕ್ ಆಗ್ಬಿಟ್ಟಿದೆ. ಬೇರೆ ಕಂಪನಿಗೆ ಎಲ್ಲಾ ರೂಮ್ಗಳನ್ನ ನಾಳೆ ಬೇರೊಂದು ಕಂಪನಿಗೆ ಬುಕ್ ಮಾಡಿದ್ದಾರೆ. ಹಾಗಾಗಿ ಆ ರೆಸಾರ್ಟ್ನಲ್ಲಿರುವಂತಹ ಎಲ್ಲಾ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಈಗ ಬೇರೆಡೆ ಶಿಫ್ಟ್ ಮಾಡಬೇಕಾಗತ್ತೆ. ಸ್ಪರ್ಧಿಗಳನ್ನ ಶಿಫ್ಟ್ ಮಾಡಲೇಬೇಕಾದಂತಹ ಅನಿವಾರ್ಯತೆ, ಅನಿವಾರ್ಯವಾಗಿ ಬೇರೆ ಹೋಟೆಲ್ಗೆ ಹೋಗಬೇಕಾದಂತಹ ಸ್ಥಿತಿ. ಇವತ್ತು ಮಧ್ಯಾಹ್ನನೇ ಚೆಕ್ಔಟ್ ಮಾಡಬೇಕಾಗಿತ್ತು, ಆದ್ರೆ ಸಂಜೆ ಐದು ಗಂಟೆವರೆಗೂ ಸಮಯ ಕೇಳಿ ರೆಸಾರ್ಟ್ನಲ್ಲೇ ವಾಸ್ತವ್ಯ ಹೂಡಿದ್ದಾರೆ. ಅಂದ್ರೆ ಎಲ್ಲೋ ಒಂದು ಕಡೆ ಜಾಲಿವುಡ್ನ ಬೀಗ ತೆಗಿಲಾಗತ್ತೆ, ಮತ್ತೆ ಅವಕಾಶ ಸಿಗುತ್ತೆ ಅನ್ನುವಂತಹ ಒಂದು ನಿರೀಕ್ಷೆಯ ಹಿನ್ನೆಲೆಯಲ್ಲಿ ಅದೇ ರೆಸಾರ್ಟ್ನಲ್ಲೇ ಇರಿಸಲಾಗಿದೆ. ಆದ್ರೆ ಈವರೆಗೂ ಕೂಡ ಅಂತಹ ಯಾವುದೇ ಬೆಳವಣಿಗೆಗಳು ಕಂಡು ಬರ್ತಾ ಇಲ್ಲ. ಹಾಗಾಗಿ ಇನ್ನೂ ಬೀಗ ಜಡದ ಸ್ಥಿತಿಯಲ್ಲೇ ಜಾಲಿವುಡ್ ಇರೋದ್ರಿಂದ ಮತ್ತೆ ವಾಪಸ್ ಬಿಗ್ ಬಾಸ್ ಮನೆಗೆ ಇವತ್ತು ಶಿಫ್ಟ್ ಆಗೋದಂತೂ ಡೌಟ್. ಆ ಹಿನ್ನೆಲೆಯಲ್ಲಿ ಈಗ ಈಗಿರುವಂತಹ ಈಗಲ್ಟನ್ ರೆಸಾರ್ಟ್ನಿಂದ ಮತ್ತೆ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾಗತ್ತಾ ಅಂತದೊಂದು ಅನಿವಾರ್ಯತೆ ಈಗ ಬಿಗ್ ಬಾಸ್ ತಂಡಕ್ಕೆ. ಈ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ತಾವ್ ಹೇಳ್ತಾ ಇದ್ರಿ ಈಗ ಸದ್ಯಕ್ಕೇನೋ ರೆಸಾರ್ಟ್ ನಲ್ಲಿ ಇದ್ದಾರೆ ಎಲ್ಲಾ ಕಂಟೆಸ್ಟೆಂಟ್, ಆದ್ರೆ ಈವರೆಗೂ ಕೂಡ ಒಂದೇನ್ ಹೋಪ್ ಇತ್ತು ಎಲ್ಲೋ ಜಾಲಿವುಡ್ ನ ಬಿದ್ದಂತಹ ಬೀಗ ಇವತ್ತು ತೆಗೆಯಲಾಗತ್ತೆ ಅಂತ. ಈಗ ಆ ನಿರೀಕ್ಷೆಗಳು ಯಾಕೋ ಹುಸಿಯಾಗೋ ಹಂಗ್ ಕಂಡು ಬರ್ತಾ ಇದೆ. ಹಾಗಾಗಿ ಮತ್ತೆ ಈ ರೆಸಾರ್ಟ್ ಇಂದ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕಾದಂತಹ ಅನಿವಾರ್ಯತೆನ ಎಲ್ಲಿ ಮಾಡ್ತಾರಂತೆ, ಏನಾದ್ರೂ ಮಾಹಿತಿಗಳು ಲಭ್ಯ ಆಗ್ತಿದ್ಯಾ ಹೇಗೆ ಅಂತ?
ಖಂಡಿತವಾಗಿಯೂ ಪ್ರತಿಮಾ, ಬಿಗ್ ಬಾಸ್ನ ಮ್ಯಾನೇಜ್ಮೆಂಟ್ ಅಡ್ಡ ಕತ್ತರಿಯಲ್ಲಿ ಸಿಲುಕಿರುವಂಥದ್ದು. ನಿನ್ನೆ ಜಾಲಿವುಡ್ಗೆ ಬೀಗ ಬಿತ್ತು. ಬೀಗ ಬಿದ್ದ ನಂತರದಲ್ಲಿ ದೊಡ್ಡ ಮಟ್ಟಿನ ಹೈಡ್ರಾಮಾ ನಡೀತು. ಹೈಡ್ರಾಮಾ ನಡೆದ ನಂತರದಲ್ಲಿ ಗೊತ್ತು ಇವರಿಗೆ ಈ ಇವೆಲ್ಲ ಇನ್ಸಿಡೆಂಟ್ಗಳು ನಡೀತೇವೆ ಅಂತ. ಹೀಗಾಗಿ ಮೊದಲೇ ಅವ್ರನ್ನ ಅಲ್ಲಿಂದ ವೆಕೆಟ್ ಮಾಡೋಕ್ಕಿಂತ ಮೊದಲನೇ ಈಗಲ್ಟನ್ ರೆಸಾರ್ಟಲ್ಲಿ ಹನ್ನೆರಡು ರೂಮ್ಗಳನ್ನ ಕೂಡ ಬುಕ್ ಮಾಡಿದ್ರು. ನಿನ್ನೆ ಮಾಧ್ಯಮಗಳನ್ನು ಕೂಡ ಕಣ್ತಪ್ಪಿಸಿ ಬೇರೆ ಬೇರೆ ರೂಟಿಗೆ ಆರು ವಾಹನಗಳಲ್ಲಿ ಆ ಕಂಟೆಸ್ಟೆಂಟ್ಗಳನ್ನೆಲ್ಲ ಕೂರಿಸ್ಕೊಂಡಿದ್ದು ಬೇರೆ ಬೇರೆ ರೂಟ್ಗಳಿಗೆ ಕರ್ಕೊಂಡೋಗಿ ಆ ನಂತರ ಹನ್ನೊಂದು ಗಂಟೆ ಸುಮಾರಿಗೆ ಎಲ್ಲ ಹದಿನೇಳು ಸ್ಪರ್ಧಿಗಳನ್ನು ಕೂಡ ಈಗಲ್ಟನ್ ರೆಸಾರ್ಟ್ಗೆ ಕರ್ಕೊಂಡ್ಬಂದಿದ್ದಾರೆ. ಸದ್ಯದ ಮಟ್ಟಿಗೆ ಅವ್ರಿಗೆ ಇರುವಂತದ್ದು. ಆದ್ರೆ ಈಗ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವ್ರು ಚೆಕ್ಔಟ್ ಮಾಡಬೇಕಾಗಿತ್ತು. ಇವುಗಳ ಮಧ್ಯೆ ಅವ್ರಿಗೆ ಒಂದು ಸಾಕಷ್ಟು ಒಂದು ಹೋಪ್ ಇತ್ತು. ಏನಂದ್ರೆ ಈಗಾಗಲೇ ಒಂದ್ ಕಡೆ ಹೈಕೋರ್ಟ್ ಮೊರೆ ಹೋಗ್ತಾ ಇದ್ದಾರೆ, ಜೊತೆ ಮತ್ತೊಂದ್ ಕಡೆ ಜಿಲ್ಲಾಡಳಿತಕ್ಕೆ ಕೂಡ ಮನವಿಯನ್ನ ಮಾಡ್ತಾ ಇದ್ದಾರೆ, ಕಾಲಾವಕಾಶವನ್ನ ಕೇಳ್ತಾರೆ. ಹೀಗಾಗಿ ಇವತ್ತು ಮತ್ತೆ ರೀಓಪನ್ ಅಂದ್ರೆ ಏನ್ ಸೀಲ್ ಆಗಿದೆ ಅದನ್ನ ಓಪನ್ ಮಾಡ್ತಾರೆ, ಮತ್ತೆ ನಾವು ಹೇಗೇನ್ ಶೋನ ಆರಂಭ ಮಾಡಬಹುದು ಅನ್ನೋಂಥ ಸಾಕಷ್ಟು ನಿರೀಕ್ಷೆಗಳಿತ್ತು. ಆದ್ರೆ ಆ ನಿರೀಕ್ಷೆಗಳೆಲ್ಲವೂ ಹುಸಿಯಾಗಿರುವಂತದ್ದು. ಬಹುತೇಕ ಜಾಲಿವುಡ್ ಸ್ಟುಡಿಯೋಸ್ ಇವತ್ತು ಓಪನ್ ಆಗುವಂಥದ್ದು ಡೌಟ್ ಇದೆ. ಹಾಗಾಗಿ ಈಗಲ್ಟನ್ ಅಲ್ಲಿ ಏನ್ ತಂಗಿದ್ದಾರೆ ಅವರೆಲ್ಲನೂ ಕೂಡ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಯಾಕಂದ್ರೆ ಕೇವಲ ಒಂದು ದಿನಗಳಿಗೆ ಮಾತ್ರ ಈಗ ಬಿಗ್ ಬಾಸ್ ನ ಮ್ಯಾನೇಜ್ಮೆಂಟ್ ರೂಮ್ಸ್ ಗಳನ್ನ ಬುಕ್ ಮಾಡಿರುವಂತದ್ದು ಹನ್ನೆರಡು. ಆದ್ರೆ ಈಗಾಗಲೇ ಕಳೆದ ಹದಿನೈದು ದಿನಗಳ ಹಿಂದೆ ನಾಳೆ ಮತ್ತೆ ನಾಡ್ದಗೆ ಎಪ್ಪತ್ತೆರಡು ರೂಮ್ಗಳನ್ನ ಈಗಲ್ಟನ್ ರೆಸಾರ್ಟ್ ಅಲ್ಲಿ ಖಾಸಗಿ ಸಂಸ್ಥೆಯೊಂದು ಬುಕ್ ಮಾಡಿದೆ, ಅನಿವಾರ್ಯ ಅಂದ್ರೆ ಬುಕ್ ಮಾಡಿದೆ. ಹಾಗಾಗಿ ಅವ್ರನ್ನ ಮತ್ತೆ ಕೆಲವೊಂದಿಷ್ಟು ರೂಮ್ಗಳನ್ನು ಬಿಟ್ಟು ಇವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಈ ಅನಿವಾರ್ಯವಾಗಿ ಈಗ ಏನು ತಂಗಿದ್ದಾರೆ ಈಗಲ್ಟನ್ ರೆಸಾರ್ಟ್ ನಲ್ಲಿ ಎಲ್ಲ ಕಂಟೆಸ್ಟೆಂಟ್ ತಂಗಿದೆ ಅವರೆಲ್ಲನೂ ಕೂಡ ಬೇರೆಡೆಗೆ ಶಿಫ್ಟ್ ಮಾಡೋಕೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೇನೆ ಅವ್ರನ್ನೆಲ್ಲರನ್ನೂ ಕೂಡ ಬೇರೊಂದು ರೆಸಾರ್ಟ್ಗೆ ಬೇರೊಂದು ಹೋಟೆಲ್ಗೆ ಕೂಡ ಕಳಿಸುವ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಸಂಜೆ ವೇಳೆಗೆ ಏನಾದ್ರೂ ಇಲ್ಲಿ ಬದಲಾವಣೆಗಳಾಗ್ಬೋದು, ಬೇರೆ ಏನಾದ್ರೂ ಒಂದು ತೀರ್ಪು ಬರ್ಬೋದು, ಮತ್ತೊಂದು ಕಡೆ ಜಿಲ್ಲಾಡಳಿತ ಒಪ್ಪೋದು. ಆ ಒಪ್ಪಿದ ನಂತರದಲ್ಲಿ ಇವರೆಲ್ಲರನ್ನೂ ಕೂಡ ವಾಪಸ್ ಜಾಲಿವುಡ್ಗೆ ಕರ್ಕೊಂಡೋಗಿ ಅದು ಬಿಗ್ ಬಾಸ್ ಸೆಟ್ಟಿಗೆ ಕರ್ಕೊಂಡೋಗಿ ಶೋ ರನ್ ಮಾಡಬಹುದು ಅನ್ನುವಂಥದ್ದು ನಿರೀಕ್ಷೆ ಇತ್ತು. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯ ತೀರ್ಪು ಬರಂತೆ ಜಿಲ್ಲಾಡಳಿತ ಯಾವುದೇ ರೀತಿಯ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಹಿನ್ನೆಲೆಯಲ್ಲಿ ಈಗ ಅನಿವಾರ್ಯವಾಗಿ ಈಗಲ್ಟನ್ ರೆಸಾರ್ಟ್ ಇಂದ ಇವರ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಅನಿವಾರ್ಯ ಇದೆ. ಯಾಕಂದ್ರೆ ಈಗಾಗಲೇ ನಾಳೆ ಮತ್ತು ನಾಡ್ದಿಗೆ room already book ಆಗಿದ್ದಾವೆ, ಅಲ್ಲಿ ಇವ್ರನ್ನ ಉಳಿಸೋದಕ್ಕೆ ಸಾಧ್ಯ ಇಲ್ಲ.
right,
ಹೀಗಾಗಿ ಬೇರೆ ಒಂದು ಖಾಸಗಿ ರೆಸಾರ್ಟ್ ಆಗಿರ್ಬೋದು ಇಲ್ಲ ಬೆಂಗಳೂರಿನ ಹೋಟೆಲ್ ಒಂದಕ್ಕೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅವ್ರನ್ನೆಲ್ಲನೂ ಕೂಡ ಕರ್ಕೊಂಡು ಹೋಗುವಂತ ಅನಿವಾರ್ಯ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಕೂಡ ಎದುರಾಗಿರುವಂತದ್ದು. ಪ್ರತಿಮಾ.
Thank you Prashant ತಮ್ಮೆಲ್ಲ ಮಾಹಿತಿಗೆ.